Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹದಿನೈದು ಲಕ್ಷ, ನಮ್ಮ ಮನೆಯವ್ರದ್ದು ಐದು ಲಕ್ಷ, ಈ ತರ ಒಂದು ನೀವು ಹಾಕಿದ್ರೆ ನಿಮ್ಗೆ ಸೌಲಭ್ಯಗಳು ಸಿಗುತ್ತೆ, ಮಕ್ಳ ಎಜುಕೇಶನ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ರೆ ನಾವ್ ಎಲ್ಲಿ ಹೋಗಿ ನ್ಯಾಯ ಕೇಳೋಣ?
ಹಾ.
ಎಲ್ಲಿ
ಪೊಲೀಸರು ಹೋಗ್ತೀವಿ, ಅವ್ರ ಕೆಲಸ ಬಿಟ್ಟು ಮಕ್ಳು ಸ್ಕೂಲಿಗೆ ಕಳಿಸ್ತಾ ಇದ್ದಾರೆ, ರಜೆಗಳು ತಗೊಂಡು ನಾವ್ ಎಲ್ಲಿ ಹೋಗಿ ನ್ಯಾಯ ನ್ಯಾಯ ಸರ್ ಸಾಲ ಮಾಡಿ ತಗೊಂಡ್ಬಂದ್ ಹಾಕಿದೀವಿ ಸರ್, ಸಾಲ ತಗೊಂಡ್ಬಂದ್ ಹಾಕಿದೀವಿ ಮಾಡಿದೀವಿ ಸರ್.
ನೀವು ಹದಿನೈದು ಲಕ್ಷ ಎಲ್ಲಿಂದ ತಂದ್ರಿ? ಹದಿನೈದು ಲಕ್ಷ ಎಲ್ಲಿಂದ ತಂದ್ರಿ? ಹಾ.
ಅವ್ರು ಹೇಳಿದ್ದಕ್ಕೆ ಎರಡ್ ತಿಂಗಳಲ್ಲಿ ವಾಪಸ್ ಬಂದ್ಬಿಡುತ್ತೆ. ಸಾಲ ಮಾಡಕ್ ದಾರಿ ತೋರ್ಸ್ಕೊಟ್ಟಿದ್ದು ಅವರೇನೆ. ಮೀಟಿಂಗ್ ಮಾಡಿ ನೀವು ಸಾಲ ತಂದು ಹಾಕಿದ್ರು ನಿಮ್ಮ ಅಮೌಂಟ್ ನಿಮ್ಗೆ ವಾಪಸ್ ಬಂದ್ಬಿಡುತ್ತೆ ಅಂತ ಹೇಳಿದ್ರಲ್ಲ, ಎಲ್ಲೋಯ್ತು?
ಅಲ್ಲ ಮೇಡಮ್, ಈಗ ಊರಾಗ ಇಷ್ಟೆಲ್ಲ ಕೆಲವು ವಂಚನೆಗಳು ಟಿವಿ ಮಾಧ್ಯಮ ಸೋಷಿಯಲ್ ಎಲ್ಲ ನೋಡುತ್ತೇವೆ. ಆದ್ರೂ ಕೂಡ ಅಷ್ಟು ನಮ್ಗೆ ಅಂತವರಿಗೆ ನಂಬೋದು ಎಲ್ಲಿತ್ತು ಅಂತ?
ಇಲ್ಲ ಸರ್, ಆ ರೀತಿ ಮಾಹಿತಿ ಗೊತ್ತಿದ್ರೆ ಆ ರೀತಿ ನಮ್ಗೆ ಅಷ್ಟೆಲ್ಲ ನಮ್ಗೆ ನಮ್ಗೆ ಹುಟ್ಟಿಸಿದ್ರು ಅವ್ರು ಫಸ್ಟ್ ನಮ್ಗೆ ಗಳಿಸ್ಕೊಂಡ್ರು.
ಅವ್ರು ಮಾತಾಡೋದು ರೀತಿ ಶೈಲಿ.
ಪ್ರತಿ ಒಂದ್ ಹೇಗಿದ್ರು ಕರ್ಸಿ ಮೀಟಿಂಗ್ ಮಾಡಿದ್ರು, ಫೋನ್ ಮಾಡಿ. ಈಗ ಎಲ್ಲೋದ್ರು ಸರ್? ಈಗ ಹಂಗೆ ಕರ್ಸಿ ನಮ್ ದುಡ್ಡಿಗೆ ನಾವು ಕೊಡ್ತೀವಿ, ಭರವಸೆ ಕೊಡ್ಬೇಕಲ್ಲ ಸರ್.
ಅಲ್ಲ, ನೀವೇ ಹೋಗಿದ್ರ ಅವರೇ ಕಳ್ಸಿದ್ರು ನಿಮ್ಗೆ?
ಬರ್ಲಿ ಬರೋದು ಅವ್ರೇ ಕರ್ಸಿದ್ದಾರೆ.
ಬೇರೆ ಯಾರು
ಈ ಕಡೆ ಈ ಕಡೆ ಈ ಕಡೆ.
ಸುಮಾರು ಮುನ್ನೂರು ಜನ ಅಂತ ಅನ್ನುವಂಥದ್ದು ಸುಮಾರು ಮುನ್ನೂರಕ್ಕೂ ಮೇಲ್ಪಟ್ಟು ಮಹಿಳೆಯರು ಇದರಿಂದ ಒಳಗೆ.
ಮುನ್ನೂರು ಮೇಲೆ ಇದ್ದಾರೆ,
ಇದು ನಮಗೆ ಸುಮಾರು ಒಂದು ಹತ್ತು ಕೋಟಿಗೂ ಮೇಲ್ಪಟ್ಟು ಅಂತ ಇದೆ.
ಅದು ಒಬ್ ಒಬ್ಬೊಬ್ಬ ಒಬ್ಬೊಬ್ಬರು ಐದು ಲಕ್ಷ ಹತ್ತು ಲಕ್ಷ ಹಿಂಗೆಲ್ಲ ಕಳ್ಕೊಂಡಿದ್ದಾರೆ ಕೆಲವರು.
ಇಪ್ಪತ್ತು ಲಕ್ಷ ಮೂವತ್ತು, ಒಬ್ಬೊಬ್ರು ಒಂಥರ ಕಟ್ಟಿದ್ದಾರೆ.
ಒಬ್ಬರೇ ಅರವತ್ತು ಲಕ್ಷ ಅಲ್ಲ, ನಿಮ್ಮಲ್ಲಿ ಬಂದ್ರೆ ನಿಮ್ಗೆ ಗಮನ ಈ ತರ ಎಲ್ಲ ಮಾಡಿ
ಅದು ತನಿಖೆ ಮೂಲಕ ಒಟ್ಟು ಇಲ್ಲ ಮಾಡಕ್ಕಾಗಿಲ್ಲ ಅಂತ ಅನ್ಸುತ್ತೆ.
ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು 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 ಹೇಳ್ತೇನೆ. ಅದೇನಾಗಿದೆ ಅಂದರೆ, ಈ ತಾಯಮ್ಮ ಶಕ್ತಿ ಸಂಘ ಅಂತ ಇತ್ತು, ಸ್ವಸಹಾಯ ಗುಂಪುಗಳು ಅಂತ ಮಾಡಿದ್ರು ಅವರು. ಸ್ವಸಹಾಯ ಗುಂಪುಗಳ ಮುಖಾಂತರ ಹಂಗೆ ಸ್ತ್ರೀ ಶಕ್ತಿ ಗುಂಪು ರಚನೆ ಮಾಡಿದ್ರು. ನಾವು ಸಹಕಾರಿ ಸಂಘ ನಡೆಸ್ತೀವಿ ಅಂತ ಹೇಳಿದರು. ಈ ಹೋದಂಥ ಮಹಿಳೆಯರಿಗೆ ಈ ಎಮ್ಮ ಪ್ರಿಯಾಂಕ ಜೈನು ಒಂದು ಪತ್ತಿನ ಸಹಕಾರಿ ಸಂಘ ಆರಂಭ ಮಾಡಿದೆ, ನಮಗೆಲ್ಲ ಕೇಂದ್ರ ಸರ್ಕಾರ ಒಂದು ಸಬ್ಸಿಡಿ ಲೋನ್ ಕಟ್ಟಿಸ್ತೀವಿ, ನೀವೆಲ್ಲ ದುಡ್ಡು ಹಾಕಿದ್ರಾಗ ಅಂತ ಹೇಳಿದರು. ನೀವು ಮಾತ್ರ ಕಟ್ಟಿ ಅಂತ ಬರ್ತದೆ ಸಬ್ಸಿಡಿ ಲೋನ್ ಅಂದ್ರೆ ನೀವು ಹತ್ತು ಲಕ್ಷ ಫಸ್ಟೇ ಕಟ್ಟಬಹುದು.
ಸ್ಟಾರ್ಟಿಂಗು ನಮ್ಮ ಸಂಘ ಇದೆ, ಶಿರಡಿ ಸಾಯಿ ಸಂಘ ಅಂತ ಹೇಳ್ಬಿಟ್ಟು. ಆ ಸಂಘದಲ್ಲಿ ನಾವು ಸಬ್ಸಿಡಿ ಲೋನು ಗೌರ್ಮೆಂಟ್ ಸ್ಕೀಮು ಅಂತೇಳಿ ಅಲ್ಲಿ ಕವಿತಾ ಸಿಂಗ್ ಕಡೆ ನಾವು ಅಡ್ಡಾಡ್ತಾ ಇದ್ವಿ. ತಾಯಮ್ಮ ಶಕ್ತಿ ಸಂಘದಲ್ಲಿ ಕೇಳ್ತಾ ಇದ್ವಿ, ನಮ್ಗೆ ಯಾವನ ಗೌರ್ಮೆಂಟ್ ಸ್ಕೀಮ್ ಇದ್ದರೆ ಹೇಳ್ರಿ ಮೇಡಮ್, ಈ ಥರ ಇದ್ದರೆ ನಮ್ಮ ಸಂಘ ಇದೆ ಅಂತೇಳಿ. ಅವ್ರು ಇದ್ಕೊಂಡು ನಮಗೆ ಒಂದ್ಸಲ ಕರೆದ್ಬಿಟ್ಟು ಅವ್ರ ಮನೇಲೇ ನಮಗೆ ಮೀಟಿಂಗ್ ಎಲ್ಲ ಮಾಡಿದರು. ಈ ಥರ ಎಲ್ಲ ಗೌರ್ಮೆಂಟ್ ಸ್ಕೀಮ್ ಲೋನ್ಸ್ ಇದಾವು, ಈ ಥರ ಎಲ್ಲ ನೀವು ಮಾಡ್ಕೋಬೋದು ಅಂತೇಳಿ. ಹಾಗಾಗಿ ನಾವು ಅವ್ರಿಗೆ ಪ್ರಿಯಾಂಕಾ ಅಂತ ನಮಗೆ ಯಾರಂತಲೇ ಗೊತ್ತಿಲ್ಲ. ಒಂದು ಅವ್ರ ಮನೇಲಿ ಅವರು ಕರೆಸಿ ನಮಗೆ ಭೇಟಿ ಮಾಡಿಸಿದ್ದೆ, ಅವ್ರು ಪರಿಚಯ ಮಾಡಿಸಿದ್ದೆ ಫಸ್ಟ್ ಅಲ್ಲಿನೇ. ನಮಗೆ ಇವ್ರು ಯಾರಂತಲೇ ಗೊತ್ತಿದ್ದಿಲ್ಲ. ಆಮೇಲೆ ನಮಗೆ ಈ ಥರ ನೀವು ಅಮೌಂಟ್ ಈ ಥರ ಕಟ್ಬೇಕು, ನಿಮಗೆ ಕಟ್ಟಿದರೆ ನಿಮಗೆ ಸಬ್ಸಿಡಿ ಲೋನ್ ಸಿಗುತ್ತೆ ಅಂತ ಹೇಳಿದರು. ಹಂಗೆ ಹೇಳಿರೋದಕ್ಕೆ ನಾವು ಇಷ್ಟಿಷ್ಟೊಂದು ಅಮೌಂಟ್ ಈ ಥರ ಕಟ್ಟಿದ್ದೀವಿ. ಅವ್ರ ಮೇಲೆ ನಂಬಿಕೆ ಮೇಲೆ ನಾವು ಕಟ್ಟಿದ್ವಿ. ಅವರು ಈ ಥರ ಅವ್ರ ಕಡೆ ಮೋಸ ಆಗಲ್ಲ ಅನ್ನೋದೊಂದು ನಂಬಿಕೆ ಮೇಲೇ ಕಟ್ಟಿದ್ದೀವಿ ನಾವು. ಅದು ಇವತ್ತಿನ ದಿನ ಮೋಸ ಆಗಿದೆ ನಮಗೆ.
ನಮ್ಮ ದುಡ್ಡು ನಮಗೆ ಬರಬೇಕು, ನ್ಯಾಯವಾಗಿ ನಮಗೆ ನಮ್ಮ ದುಡ್ಡು ನಮಗೆ ಸಿಗಬೇಕು. ಎಲ್ಲರ ಪರವಾಗಿನೂ ನಮಗೆ ಇದು ಅನ್ಯಾಯ ಆಗತ್ತೆ. ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಲೋನ್ ಅಂತ ಹೇಳಿದ್ರು.
ಬಹಳಷ್ಟು ಇದಾವೆ.
ಅವ್ರ ಆ ಥರ ಏನು ಹೇಳಿಲ್ಲ ನಮಗೆ.
ಸ್ಕೀಮ್ಗಳು ಬಹಳಷ್ಟು ಇದಾವೆ.
ನಮಗೆ ಎರಡು ಕೋಟಿ ಅನುದಾನ ಬಂದೈತೆ, ಅದರಲ್ಲಿ ನಿಮ್ಗೆ ಈ ಥರ ಹೆಣ್ಮಕ್ಳಿಗೆ ಲೋನ್ಗಳು ಕೊಡ್ತೀವಿ ನಾವು, ಸಬ್ಸಿಡಿ ಲೋನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆ ಥರ ಹೇಳಿರೋದಕ್ಕೆ ನಾವು ಈ ಥರ ಅಮೌಂಟ್ ಕಟ್ಟಿ ಈ ಥರ ಮೋಸ ಹೋಗಿರೋದು.
ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು ನಮಗೀಗಾಗಲೇ ಸ್ವಲ್ಪ ಮಟ್ಟಿಗೆ ಮಾಹಿತಿ ಇದೆ. ಪ್ರಿಯಾಂಕಾ ಮಹಿಳಾ ಪತ್ತಿನ ಸಹಕಾರ ಸಂಘ, ಅದೇ ರೀತಿಯಲ್ಲಿ ಶ್ರೀ ತಾಯಮ್ಮ ಮಹಿಳಾ ಶಕ್ತಿ ಸಂಘ, ಈ ಪತ್ತಿನ ಸಹ ಸಹಕಾರ ಸಂಘ ಮತ್ತು ಈ ಶಕ್ತಿ ಸಂಘಗಳು ಎರಡೂ ಇವತ್ತು ಜಂಟಿಯಾಗಿ ಮುಖ್ಯವಾಗಿ hospete ತಾಲೂಕಿನಲ್ಲಿ, vijayanagara ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರನ್ನ ವಂಚನೆ ಮಾಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿ ಬಹಳ ದೊಡ್ಡ ಪ್ರಮಾಣದ ನಷ್ಟವನ್ನು ಉಂಟು ಮಾಡಿದ. ಸೊ ಮಹಿಳೆಯರು ಅವರಿಗೆ ಒಂದು ಆಮಿಷವನ್ನು ಒಡ್ಲಾಗಿದೆ, ಆಸೆಯನ್ನು ತೋರಿಸಲಾಗಿದೆ. ನಮಗೆ ಕೇಂದ್ರ ಸರ್ಕಾರದ ಸಂಪರ್ಕ ಇದೆ, ಅದರ ಮೂಲಕ ನೀವು ನಿಮಗೆ ಸಬ್ಸಿಡಿ ಲೋನನ್ನು ಕೊಡಿಸ್ತೇವೆ ಅಂತೇಳಿ ಹೇಳಿ ಅವರು ಯಾವ ಪ್ರಮಾಣದ ಸಬ್ಸಿಡಿ ಲೋನನ್ನು ಲೋನನ್ನು ಕೊಡಿಸ್ತೀವಿ ಅಂತ ಹೇಳಿದಾರೋ ಅದಕ್ಕೆ ಅನುಗುಣವಾಗಿ ಶೇಕಡ ಐವತ್ತರಷ್ಟು ಹಣವನ್ನು ನೀವು ನಗದು ರೂಪದಲ್ಲಿ ತಂದು ನಮ್ಗೆ ಕಟ್ಟಬೇಕು ಅಂತೇಳಿ ಕಟ್ಟಿಸ್ಕೊಂಡಿದ್ದಾರೆ. ಅದು ಕೋಟ್ಯಾಂತರ ರೂಪಾಯಿ ಆಗಿದೆ. ಅದು ಕೊಟ್ಟು ಈಗಾಗಲೇ ಎರಡು ವರ್ಷ ಕಳೆದಿದೆ. ಆದರೆ ಯಾವ ಸಬ್ಸಿಡಿನೂ ಬಂದಿಲ್ಲ, ಯಾವ ಲೋನು ಅವರಿಗೆ ಸಿಕ್ಕಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟು ಸಂಬಂಧಪಟ್ಟಂಥ ಪತ್ತಿನ ಸಹಕಾರ ಸಂಘ ಮತ್ತು ಶಕ್ತಿ ಸಂಘ ಏನಿದೆ, ಎರಡೂ ಸಂಘಗಳನ್ನು ಅವರು ಸಂಪರ್ಕ ಮಾಡಿದ್ದಾರೆ. ಸಂಪರ್ಕ ಮಾಡಿ ಅವರು ಸತಾಯಿಸೋದ್ರ ಮೇಲೆ ಅವ್ರಿಗೆ ಗೊತ್ತಾಗಿದೆ ಇದು ನಾವು ಮೋಸಕ್ಕೊಳಗಾಗಿದ್ದೀವಿ ಅಂತಕ್ಕಂಥ ಅಂಶ ಬಯಲಾಗಿದೆ. ಸೊ ಬಯಲಾದ ನಂತರ ತುಂಬ ಫ್ಯಾಮಿಲಿ ಹಿಂಸೆಗೆ ಒಳಗಾಗಿದ್ದಾರೆ, ಕೌಟುಂಬಿಕ ಹಿಂಸೆಗೆ ನಮ್ಮ ಮಹಿಳೆಯರು ಅದರಿಂದ ಒಳಗಾಗಿದ್ದಾರೆ. ಮಹಿಳೆಯರಿಗೆ ಅವ್ರು ಕೊಟ್ಟಂಥ ದುಡ್ಡು ವಾಪಸ್ ಬರಲಿಲ್ಲ. ಎರಡು ಕಡೆಗೆ, ಒಂದು ಕಡೆಗೆ ಜಿಲ್ಲಾ ಆಡಳಿತ ಆದರೂ ಅಂತ ಒಂದು ಕೆಲಸವನ್ನು ಮಾಡ್ಬೋದಾಗಿತ್ತು, ಅದು ಮಾಡಲಿಲ್ಲ. ಅಥವಾ ರಾಜಕೀಯ ಪಕ್ಷಗಳು ಯಾರು ಇವರಿಬ್ಬರು ಕೂಡ ಪ್ರಿಯಾಂಕಾ ಜೈನ್ ಮತ್ತು ಈಶ್ವರ ಸಿಂಗ್, ಕವಿತಾ ಈಶ್ವರ್ ಸಿಂಗ್ ಏನಿದ್ದಾರೆ ಅವರು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಾರ್ಟಿ ಎರಡೂ ಪಾರ್ಟಿ ಒಳಗಡೆ ಇದ್ದಂಥವ್ರು, ಈಗ ಮುಖಂಡರುಗಳು ಕೂಡ ಆಗಿರ್ತಕ್ಕಂಥವ್ರು.
ಕವಿತೆ.
ಅಟ್ಲೀಸ್ಟ್ ಅವ್ರ ಪಕ್ಷದ ಮರ್ಯಾದೆ ಹೋಗ್ತದೆ ಅನ್ನುವಂಥ ಕಾರಣಕ್ಕಾದರೂ ಪಕ್ಷ ಆದರೂ ಮಧ್ಯಪ್ರವೇಶ ಮಾಡಿ ಈ ಒಂದು ಸಮಸ್ಯೆಯನ್ನು ಇತ್ಯರ್ಥ ಮಾಡ್ಬೋದಾಗಿತ್ತು. ಅವರು ಇದನ್ನ ಇತ್ಯರ್ಥ ಮಾಡಲಿಲ್ಲ.
ಕಾನೂನು ಮತ್ತು ಸುವ್ಯವಸ್ಥೆ ಅಂತೇಳಿ ಯಾಕಿರಬೇಕು? ಇಷ್ಟು ದೊಡ್ಡ ಪ್ರಮಾಣದ ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಸೊ ಅಂತ ಇವುಗಳನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ ಸರ್ಕಾರ ಅಂತ ಹೇಳಿದ್ರೆ ಹೇಗಿದು? ಸೊ ಆದ್ರಿಂದ ಇದನ್ನು ನಾವು ತೀವ್ರತರವಾಗಿ ಖಂಡನೆ ಮಾಡ್ತಾ ಇದ್ದೀವಿ. ಉಡಾಫೆತನದಲ್ಲಿ ನೋಡಬಾರ್ದು ಜಿಲ್ಲಾಡಳಿತ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ತಕ್ಷಣವೇ ಇದಕ್ಕೆ ವಿಶೇಷ ತನಿಖಾ ದಳವನ್ನು ನೇಮಕ ಮಾಡ್ಬೇಕು. ಹನ್ನೊಂದರಾಗ ಇನ್ನೊಂದಲ್ಲ, ಎಲ್ಲ ಕಂಪ್ಲೇಂಟ್ಗಳ ಥರ ಇದನ್ನು ಕಂಪ್ಲೇಂಟ್ ಅಂತೇಳಿ ಸ್ವೀಕಾರ ಮಾಡೋಕ್ಕಾಗಲ್ಲ. ನೀವೊಂದು ವಿಶೇಷ ತನಿಖಾ ದಳವನ್ನು ರಚನೆ ಮಾಡಿ ಕಾಲ ಸಮಯ ಬದ್ಧವಾಗಿ, ಕಾಲಬದ್ಧವಾಗಿ, ಕಾಲ ಕಾಲ ಮಿತಿ ಒಳಗಡೆ ಇದರ ತನಿಖೆ ಆಗಬೇಕು, ಕ್ರಮ ಆಗಬೇಕು. ಅನ್ಯಾಯಕ್ಕೊಳಗಾದಂಥ ಮಹಿಳೆಯರಿಗೆ ನ್ಯಾಯ ಸಿಗಬೇಕು, ಬಡ್ಡಿ ಸಮೇತ ಹಣ ಅವರಿಗೆ ವಾಪಸ್ ಸಿಗಬೇಕು ಅಂತೇಳಿ ನಾನಿವತ್ತು ಸಿ ಪಿ I M ಪಕ್ಷದ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಅನೇಕ ಜನ ನಮ್ಮ ಪಕ್ಷಕ್ಕೆ ಆ ಮಹಿಳೆಯರು ಬಂದು ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ಕೇಳಿದ ನಂತರ ನಾವು ಕಳೆದ ಆರು ತಿಂಗಳಿಂದ ಮಧ್ಯಪ್ರವೇಶ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಜಮೀರ್ ಅಹಮದ್ ಖಾನ್ ಕೂಡ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ಮನವಿ ಪತ್ರ ತಗೊಂಡು ಹೋದವ್ರು ಮತ್ತೆ ಪತ್ತೆ ಇಲ್ಲ. ಈ ಪ್ರಭಾವಕ್ಕೆ ನೀವು ಮಣಿಯೋದಾದ್ರೆ ನಾವು ತೀವ್ರತರವಾದಂಥ ಹೋರಾಟಕ್ಕೆ ಹೋಗಲೇಬೇಕಾಗ್ತದೆ, ಅನಿವಾರ್ಯ ಆಗ್ತದೆ. ನಮ್ಮ ಪಕ್ಷ ಈ ಬಗ್ಗೆ ನಾವು ವಿಶೇಷವಾಗಿ ಚರ್ಚೆ ಮಾಡ್ತಾ ಇದ್ದೀವಿ. ಆಗ ನಾವು ಮುಂದೆ hospete ಬಂದು ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳಿಗೆ ಹೆಜ್ಜೆ ಇಡೋದಕ್ಕಿಂತ ಮುಂಚೆ ಒಂದು ವಿಶೇಷ ತನಿಖಾ ದಳ ರಚನೆಯಾಗಿ ಅದು ಕ್ರಮ ಆಗಬೇಕು ಅಂತೇಳಿ ನಾನು ಪತ್ರಿಕಾ ಮಾಧ್ಯಮದ ಗೆಳೆಯರ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ.
ಇಲ್ಲ ಮಾಡ್ರಿ ಅಂತ ಕಳಿಸಿದ್ರು. ನಾವು ಕಳಿಸಿದ ಮೇಲೆ ನಾವೇನು ಮಾಡಿದ್ವಿ, ಎಲ್ಲ ಇಂಡಿವಿಜುವಲ್ ಕಂಪ್ಲೇಂಟ್ ಕೊಟ್ಟರೆ ಇಂಡಿವಿಜುವಲ್ ಕೇಸ್ ರಿಜಿಸ್ಟರ್ ಮಾಡ್ರಿ ಅಂತ ನಾವು ಹೇಳಿದ್ವಿ. ಕವಿತಾ ಈಶ್ವರ್ ಸಿಂಗ್ ಮೇಲೆ ಮತ್ತು ಪ್ರಿಯಾಂಕ್ ಜೈನ್ ಮೇಲೆ ಮತ್ತು ನಮ್ದು ಸಪ್ರೇಟ್, ನಾವು ನಾವು ಇಷ್ಟು ದುಡ್ಡು ಕಟ್ಟಿದ್ದೀವಿ, ಇವ್ರ ಮಾತು ಕೇಳಿ ಕಟ್ಟಿದ್ವಿ. She is the abettor, she is the offender. ಯಾರು? Priyanka Jain is the offender. ಅವರು ಇವ್ರು ಹೇಳಿದ್ ನಾವು ಕಟ್ಟಿವಿ ಅಂತಂದೇಳಿ ಅವರೆಲ್ಲ ಹೇಳಿದ್ಮೇಲೆ ನಾವು ಸಪ್ರೇಟ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ವಿ. ಇನ್ಸ್ಪೆಕ್ಟರ್ ಏನಂದ್ರು, ಆಲ್ರೆಡಿ ಕೇಸ್ ಮಾಡಿದ್ದೀವಿ, ನಿಮ್ಮ ಎಲ್ಲ ಕಂಪ್ಲೇಂಟ್ಗಳನ್ನು ಆ ಕೇಸಲ್ಲಿ ನಾವು ಸಾಕ್ಷಿಯಾಗಿ ತಗೊಳ್ತೀವಿ, ಸಪ್ರೇಟ್ ಕಂಪ್ಲೇಂಟ್ ಮಾಡಲ್ಲ ಅಂತ ಹೇಳಿದ್ರು. ಮಾಡಲ್ಲ ಅಂತ ಹೇಳಿದ್ಮೇಲೆ ನಾವೇನು ಮಾಡೋದು, ಒಂದು ಟೂ ತೌಸಂಡ್ ಇದರಲ್ಲಿ ರೀಸೆಂಟ್ ಜಡ್ಮೆಂಟ್ ಕೊಟ್ವಿ, ಸುಪ್ರೀಂ ಕೋರ್ಟ್ ಜಡ್ಮೆಂಟ್. ಯಾವ್ಯಾವ ಸಂದರ್ಭಗಳಲ್ಲಿ ಸೆಕೆಂಡ್ ಎಫ್ ಐ ಆರ್ ಆಗ್ಬೋದು ಸಿಮಿಲರ್ ಇನ್ಸಿಡೆಂಟಲ್ಲಿ ಅಂತಲೂ ಕೂಡ ನಾವು ಕೊಟ್ಟಿವಿ. Incident though it is a offence ಒಂದೇ ಇದ್ರೂ ಕೂಡ ಹೊಸ ಸಂಗತಿಗಳು ಬಂದಾಗ ಅಥವಾ ಇನ್ಸಿಡೆಂಟ್ಗಳು ಬೇರೆ ಬೇರೆ ಆಗಿದ್ದಾಗ ಇಂಡಿವಿಜುವಲ್ ಸಪ್ರೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಅನ್ನು ಕೊಟ್ಟು ಅವ್ರಿಗೆ. ಕೊಟ್ಟ ಮೇಲೆ ಇನ್ಸ್ಪೆಕ್ಟರ್ ಏನು ಹೇಳಿದ್ರು, ಇಲ್ಲ ಇಲ್ಲ ಇದ್ರ ಬಗ್ಗೆ ನಾವು ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ಗೆ ಬರಿತೀವಿ, ಅವ್ರು ಏನು ಒಪಿನಿಯನ್ ಕೊಡ್ತಾರೋ ಅದ್ರ ಮೇಲೆ ನಾವು ಮೂವ್ ಮಾಡ್ತೀವಿ ಅಂತಂದೇಳಿ ನಮಗೆ ಮತ್ತೆ ಹೇಳಿದ್ರು. ಅದನ್ನು ಕೂಡ ನಾವು ವೇಟ್ ಮಾಡಿದ್ರೆ ಇವತ್ತುವರೆಗೂ ಯಾವ ಇದು ಬಂದಿಲ್ಲ. ಕೊನೆಗೆ ನಾವೇನು ಮಾಡಿದ್ವಿ, ನೀವು ಇಲ್ಲ ಕೇಸ್ ರಿಜಿಸ್ಟರ್ ಮಾಡಿ, ಇಲ್ಲ ಎಂಡೋರ್ಸ್ಮೆಂಟ್ ಕೊಡಿ, ಕೇಸ್ ರಿಜಿಸ್ಟರ್ ಮಾಡಕ್ಕೆ ಬರಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡಿ, ನಾವು ಮುಂದಕ್ಕೆ ಹೋಗ್ತೀವಿ. ಡೈರೆಕ್ಟ್ ಈಗ ಕೋರ್ಟಿಗೆ ಹೋಗ್ಲಿಕ್ಕೆ ಇಲ್ಲಿ B N S S provision ಏನು ಹೇಳ್ತದೆ, ಇದಾದ್ಮೇಲೆ ನೀವು ಅಲ್ಲಿ ಎಸ್ ಪಿಗೆ ಕಂಪ್ಲೇಂಟ್ ಕೊಡಬೇಕು. ಎಸ್ ಪಿ ಏನಾದರೂ ಅಕಸ್ಮಾತ್ ಅಲ್ಲಿ ಕಾಗ್ನಿಸೆನ್ಸ್ ತಗೊಳ್ಳಿಲ್ಲ ಅಥವಾ ನಿಮಗೆ ಅಲ್ಲಿ ಏನಾದರೂ ರಿಲೀಫ್ ಸಿಕ್ಕಿಲ್ಲ ಅಂತಂದು ಹೇಳಿದ್ರೆ, then you have to approach the court ಅಂತಂದೇಳಿ ಇದು ಕಾನೂನು ಪ್ರೋಸೆಸ್ ಇರೋದ್ರಿಂದ ನಾವು ಇನ್ಸ್ಪೆಕ್ಟರ್ ಮುಂದೆ ಕೊಟ್ಟಿದ್ವಿ. ಇವತ್ತಿಗೂ ಇನ್ಸ್ಪೆಕ್ಟರ್ ಎಂಡಾರ್ಸ್ಮೆಂಟ್ ಕೊಟ್ಟಿಲ್ಲ, ರಿಜಿಸ್ಟರ್ ಮಾಡಿಲ್ಲ. ಸೊ ಈ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅನ್ನೋಂಥದ್ದು ನಮ್ಮ ಮುಂದಿರೋ ಪ್ರಶ್ನೆ. ಅದಾದ್ಮೇಲೆ ಕೂಡ ಅವರಿಗೆ ನೀವು ಕ್ರಮ ತಗೊಳಕ್ಕೆ ಏನಾದರೂ ನೀವು ಮಾಡಿ ಅಂತಂದೇಳಿ ನಾವು ಅಡಿಷನಲ್ ಎಸ್ ಪಿ ಸಾಹೇಬ್ರನ್ನ ಕಂಡ ಮೇಲೆ ನಾವು ಕರೆದು ಮಾತಾಡ್ತೀವಿ ಅಂತಂದೇಳಿ ನಮ್ಮನ್ನು ಕರೆಸಿ ಹೇಳಿದ್ರು. ಅದಾದ್ಮೇಲೆ ಕೂಡ ಇಲ್ಲಿವರೆಗೆ ಯಾವ ಮಾತುಕತೆ ನಡೆದಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.